ಇರ್ತಕ್ಕಂಥ ವಿಚಾರಗಳು ಸಂವಿಧಾನ ಮತ್ತು ಕೋಲಾರ ಜಿಲ್ಲೆಯ ಹಿರಿಯರು ಮತ್ತು ಎಮ್ ಎಲ್ ಸಿ ಮತ್ತು ಎಮ್ ಎಲ್ ಎ ಅವರ ಬಗ್ಗೆ ಮಾತನಾಡೋ ವಿಚಾರವಾಗಿ ನಾನು ಅವನು ಪ್ರಾರಂಭದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ನಾನು ಇವತ್ತು ಈ ವೇದಿಕೆ ಮೇಲೆ ಮಾತನಾಡುವಾಗ ಯಾಕೋ ನನಗೆ ಒಂಥರ ಮತಿಭ್ರಮಣೆ ಆದಾಗಿದೆ. ಬಹುಶಃ ನಾನು ಆರು ತಿಂಗಳ ಹಿಂದೆ ಅವನ ಭವಿಷ್ಯ ನೋಡಿದ್ದೆ. ನಾನು ಇವನಿಗೆ ಮತಿಭ್ರಮಣೆ ಆಗಿರ್ಬೋದು, ಇಲ್ಲ ಧೃತಿಗೆಟ್ಟಿರ್ಬೋದು ಅಂತ. ಮೋಸ್ಟ್ಲಿ ಅವನು ಮತಿಭ್ರಮಣೆ ಆಗಿ ಮೊನ್ನೆ ತಮ್ಮ ಮುಂದೆ ಅವನು ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಹಾಗೆ ಈ ಜಿಲ್ಲೆಯಲ್ಲಿ ರಮೇಶ್ ಕುಮಾರ್ ಅವ್ರ ಬಗ್ಗೆ ಎ ನಾಗರಾಜ್ರವರು, ವೆಂಕಟಶಿವಾರೆಡ್ಡಿ ಇವರ ಹೆಸರುಗಳು ಹೇಳಿದ್ದಾರೆ. ಮುಂದುವರಿಸ್ತಾ ಟಿ ಚೆನ್ನಯ್ಯನವರಿದ್ದಾರೆ, ಎಂ ವಿ ಕೃಷ್ಣಪ್ಪನವರು, ಎಂ ವಿ ವೆಂಕಟಪ್ಪನವರು, ವೆಂಕಟೀರಪ್ಪನವರು, ಬರೇಗೌಡರು, ಇನ್ನು ಅನೇಕ ಮುಖಂಡರುಗಳು ನಮ್ಮ ಜಿಲ್ಲೆಗೆ ಹೆಸರು ತಂದಿದ್ದಾರೆ. ಸಾಹಿತಿಗಳಿದ್ದಾರೆ, ನ್ಯಾಯವಾದಿಗಳಿದ್ದಾರೆ, ಕ್ರೀಡಾಪಟುಗಳಿದ್ದಾರೆ, ಹೋರಾಟಗಾರರಿದ್ದಾರೆ. ಇವನು ಹೋರಾಟನೋ ಅಥವಾ ಅರ್ಧಂಬರ್ಧಮ್ಮ ರಾಜಕಾರಣಿಯ ಗುಲಾಮನೋ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ಹೋರಾಟದ ಹಿನ್ನೆಲೆ ಅಂತಂದರೆ ಅದಕ್ಕೆ ಒಂದು ರಾಜ್ಯ ನಾಯಕರು ಇರಬೇಕು, ಜಿಲ್ಲಾ ನಾಯಕರು ಇರಬೇಕು, ತಾಲೂಕು ಕಮಿಟಿ ಇರಬೇಕು, ಹೋಬಳಿ ಕಮಿಟಿ ಇರಬೇಕು, ಗ್ರಾಮ ಕಮಿಟಿ ಇರಬೇಕು. ಅದು ಒಂದು ಸಂಘಟನೆ. ಯಾವುದೋ ಒಂದು ಸಂಘಟನೆ ಹೆಸರು ಹಾಕ್ಕೊಂಡು ಪಕ್ಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಫೋಟೋ ಹಾಕ್ಕೊಂಡು ಅದ್ರ ಪಕ್ಕದಲ್ಲಿ ಒಂದು ಸಿಂಹದ ಸಿಂಬಲ್ ಹಾಕ್ಕೊಂಡು ನಾನು ರಾಜ್ಯ ನಾಯಕ, ರಾಜ್ಯ ನಾಯಕ ಅಂದ್ರೇನು ಇವತ್ತು ನಾನು ಪ್ರಶ್ನೆ ಮಾಡ್ತೇನೆ. ನಾನು ಸಹ ಒಂದು ಗ್ರಾಮ ಮಟ್ಟದ ಸದಸ್ಯನಾಗಿ, ಅರಬಿಕೊತ್ನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ, ಜಿಲ್ಲೆ ಮತ್ತು ರಾಜ್ಯದ ಉಪಾಧ್ಯಕ್ಷನಾಗಿ ಅನೇಕ ಶಿಬಿರಗಳಲ್ಲಿ ನಾವು ತರಬೇತಿಯನ್ನು ಪಡೆದು ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಸಹ ಮೂರು ಬಾರಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸತಕ್ಕಂಥ ಒಂದು ಮಾಜಿ ಕುಸ್ತಿಪಟು. ಈ ರೀತಿ ಅನುಭವ ಪಟ್ಟಿರ್ತಕ್ಕಂಥ ನಾವುಗಳು ಸಮಾಜದಲ್ಲಿ ಏನಾದರೂ ಮಾತನಾಡುವಾಗ ಸ್ವಲ್ಪ ಸಾಮಾಜಿಕ ಪ್ರಜ್ಞೆ ಇರಬೇಕು. ಒಬ್ಬ ಶಾಸಕರು ಸಂವಿಧಾನ ಅಡಿನಲ್ಲಿ ಅವರು ಆಯ್ಕೆಯಾಗಿರ್ತಾರೆ. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಮೂರು ಅಂಗಗಳಲ್ಲಿ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ. ಶಾಸಕಾಂಗದಲ್ಲಿ ಜನಗಳಿಂದ ಆಯ್ಕೆಯಾಗಿರ್ತಕ್ಕಂಥವರು ಶಾಸಕರು, ಸ್ಥಳೀಯ ಮಟ್ಟದ ಮುಖಂಡರುಗಳಿಂದ ಆಯ್ಕೆಯಾಗಿರ್ತಕ್ಕಂಥವ್ರು ವಿಧಾನ ಪರಿಷತ್ ಸದಸ್ಯರು. ಇವರುಗಳನ್ನು ಬಹಳ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು ಖಂಡನೀಯ. ಇದು ಒಂದು ರೀತಿ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಸಂವಿಧಾನದಲ್ಲಿ ಅಡಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರುಗಳಿಗೆ ಅವನು ಮಾಡಿರ್ತಕ್ಕಂಥ ಒಂದು ಅವಮಾನ. ಇದು ಒಂದು ರೀತಿ ಕಾನೂನು ಬಾಹಿರ. ಮುಂದುವರಿದವಾಗಿ ಓಳ್ಳಿ ಪ್ರಕಾಶ ಇವನು. ಓಳ್ಳಿನಲ್ಲಿ ಕ್ರೀಡಾಪಟುಗಳಿದ್ದಾರೆ, ಹೋರಾಟಗಾರರಿದ್ದಾರೆ. ಖಂಡಿತವಾಗಲೂ ಯಾವುದು ಒಂದು ಗಂಭೀರವಾದ ವಿಚಾರ ಇದ್ದಾಗ ಮಾತ್ರ ಹೋರಾಟಕ್ಕೆ ಒಂದು ಅರ್ಥ ಬರ್ತದೆ. ಯಾವ ವಿಷಯ ಇಟ್ಕೊಂಡು ಇವನು ಹೋರಾಟ ಮಾಡ್ತಾ ಇದ್ದಾನೆ? ಒಂದು ಪ್ರಚಾರಕ್ಕಾಗಿ ವೇದಿಕೆ ಮೇಲೆ ಬರೋದು, ಒಂದು ಸಾಮಾನ್ಯ ಜನಗಳನ್ನ ಸೇರಿಸ್ಕೊಳ್ಳೋದು. ನಿನ್ನೆ ಆ ವೇದಿಕೆಯಲ್ಲಿ ಇರ್ತಕ್ಕಂಥವ್ರನ್ನ ಬಹುಶಃ ಅವ್ರ ಮುಖಗಳನ್ನ ನಾನು ಇದುವರೆಗೂ ನೋಡಿಲ್ಲ. ನಾನು ಯಾವ ಕ್ಷೇತ್ರದಲ್ಲಿ ಅವರು ಗಣನೀಯವಾಗಿ ಸೇವೆ ಸಲ್ಲಿಸಿದ್ದಾರೆ ಅಥವಾ ಯಾವ ಪಕ್ಷದಲ್ಲಿದ್ದಾರೋ ಗೊತ್ತಿಲ್ಲ, ಇವರು ಯಾವ ಪಕ್ಷದ ಪ್ರತಿನಿಧಿ ಅನ್ನೋದು ಗೊತ್ತಿಲ್ಲ. ಕನಿಷ್ಠ ನೀನು ಸಾಮಾಜಿಕ ಕ್ಷೇತ್ರದಲ್ಲಿ ಬೆಳಿಬೇಕನ್ನೋ ಉದ್ದೇಶದಿಂದ ಯಾವುದಾದ್ರು ಒಂದು ಪಕ್ಷಕ್ಕೆ ಸೇರ್ಪಡೆ ಆಗು, ಆ ಪಕ್ಷದ ಪರವಾಗಿ ನೀನು ವಕಾಲತ್ತು ವಹಿಸು. ಒಂದು ಕಡೆ ಪಕ್ಷವೂ ಇಲ್ಲ. ಕನಿಷ್ಠ ಇವತ್ತು ಏನ್ ಹೇಳ್ತೀಯ, ನಮ್ಮ ಮೇರು ನಾಯಕ ನಮ್ಮ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತ ಹೇಳಿದ್ವಿ. ಆಯಿತು, ಕಳೆದ ಚುನಾವಣೆಯಲ್ಲಿ ಅವರು ಎ I C C ಅಧ್ಯಕ್ಷರಾದ ಸಂದರ್ಭದಲ್ಲಿ ಅದೇ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಕೊತ್ತೂರು ಮಂಜಣ್ಣನವರ ವಿರುದ್ಧ ನೀನೇನ್ ಮಾಡಿದೆ? ಏನು ನಿನ್ನ ಹೇಳಿಕೆಗಳು? ಎಲ್ಲಿತ್ತು ನಿನ್ನ ಅವತ್ತು ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ ನಿನ್ನ ಒಂದು ಅಭಿಮಾನ? ಇವತ್ತು ಖರ್ಗೆ ಸಾಹೇಬ್ರನ್ನ ಮುಂದೆ ಹೇಳ್ಕೊಂಡು ಬರ್ತಾ ಇದೀಯ. ಮೊದಲು ಅರ್ಥ ಮಾಡ್ಕೋಬೇಕು. ಯಾರನ್ನೋ ಒಬ್ಬರನ್ನು ಓಲೈಸಕ್ಕಾಗಿ ಇವತ್ತು ನಿಮ್ಮ ಹೇಳಿಕೆಗಳು ಈ ಸಮಾಜದಲ್ಲಿ ಯಾರು ನಂಬೋದಿಲ್ಲ. ನೀನೇನು ಅನ್ನೋದು ಸಮಾಜ ಗೊತ್ತಾಗಿದೆ. ಸುಮ್ಮನೆ ನಿನ್ನ ಬಾಯಿ ಚಪ್ಪಲಿಗೆ ಮಾತನಾಡಿ ನಿನ್ನ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೋಬೇಡ. ನಮ್ಮ
ಮಾತಾಡ್ತೀರಪ್ಪ.
ಬಾಬಣ್ಣವ್ರು ಹೇಳಿದಾಗೆ ಇದು ನಿಮಗೆ ಕೊನೆಯ ಎಚ್ಚರಿಕೆ. ಕಾನೂನು ರೀತಿಯಲ್ಲಿ ಕೂಡ ನೀನು ಮಾತಾಡ್ತಕ್ಕಂಥ ಪದಗಳು ಒಂದು ಸಂವಿಧಾನ ಅಡಿಯಲ್ಲಿ ಆಯ್ಕೆ ಇರ್ತಕ್ಕಂಥ ಒಂದು ಶಾಸಕಾಂಗ ಪ್ರತಿನಿಧಿಗಳನ್ನ ನೀನು ಮಾತನಾಡುವುದು ಕಾನೂನು ಬಾಹಿರ ಆಗ್ತದೆ. ಮುಂದೆ ನಿಮಗೆ ಕಾನೂನು ಹೋರಾಟ ಕೂಡ ನಿಮ್ಮ ಮೇಲೆ ಮಾಡಬೇಕಾಗ್ತದೆ.
ಬಾರಪ್ಪ, ಮಾತಾಡ್ತೀಯ?
ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ಬಹಳ ತಾಳ್ಮೆಯಿಂದ ಇದ್ದಾರೆ ಮಂಜಣ್ಣನವರ ಅಭಿಮಾನಿಗಳಾಗ್ಬೋದು, ನಮ್ಮ ಎಂ ಎಲ್ ಸಿ ಅವರ ಅಭಿಮಾನಿಗಳಾಗ್ಬೋದು, ಕಾರ್ಯಕರ್ತರಾಗ್ಬೋದು ಮತ್ತು ಮುಖಂಡರಾಗ್ಬೋದು. ಬಟ್ ನಿನ್ನ ಹೇಳಿಕೆಗಳು ನೋಡಿದಾಗ ನಮ್ಮ ಹಿರಿಯ ಹೋರಾಟಗಾರರು ಅಲ್ಲಿ ಇಲ್ಲಿ ಆಫೀಸ್ನಲ್ಲಿ ಸಿಕ್ಕಿದಾಗ ನಗೀತಾರೆ, ಅವನು ಯಾವ ಹೋರಾಟಗಾರ ಅಂತ, ಯಾವ ಇಶ್ಯೂ ಇಟ್ಕೊಂಡು ನೀನು ದಲಿತರ ಪರವಾಗಿ ಹೋರಾಟ ಮಾಡಿದ್ಯಾ?
ಏನ್ ಮಾತಾಡ ನಾಳೆ ಬರ್ರಿ, ಏನೇನು ಡಿಸ್ಕಸ್ ಮಾತಾಡ್ಬೇಕು ಅಂತ ಹೇಳಿ ಕೇಳಿಲ್ಲ.
ದಾಖಲೆ ಕೊಡು. ಯಾವುದೋ ಒಂದು ಪ್ರಚಾರಕ್ಕಾಗಿ ಜಿಲ್ಲಾಧಿಕಾರಿಗಳ ಮುಂದೆ, ತಾಲೂಕು ಆಫೀಸ್ ಮುಂದೆ ನಿನ್ನ ಹೋರಾಟಕ್ಕೆ ಸೀಮಿತನ?
ಹೋಗ್ಬೇಕು.
ಯಾವುದೋ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅತ್ಯಾಚಾರದ ಬಗ್ಗೆ ಆಗ್ಬೋದು, ದೌರ್ಜನ್ಯದ ಬಗ್ಗೆ ಆಗಿರ್ಬೋದು, ಯಾವುದಾಗಿರ್ತಕ್ಕಂಥ ಒಂದು ಗಂಭೀರವಾಗಿರ್ತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥ ನಿನ್ನ ಹೋರಾಟನ ಎಲ್ಲಿದೆ ನಿನ್ನ ಹೋರಾಟ? ಸುಮ್ಮನೆ ದಿಢೀರ್ ಅಂತ ಬಂದು ಇವತ್ತು ನೀನು ನಿನ್ನ ಗ್ರಾಮ ಬಂದು ಮುತ್ತುಗದಳ್ಳಿ, ಇಲ್ಲಿ ಊರಲ್ಲಿ ಬಂದ್ಬಿಟ್ಟು ಆ ಜನ್ಮ ಕೊಟ್ಟಿರ್ತಕ್ಕಂಥ ಊರಿಗೆ ದ್ರೋಹ ಮಾಡಿ ವಾಸ ಮಾಡ್ತಕ್ಕಂಥ ಊರಿಗೆ ಹೂವಳ್ಳಿ ಪ್ರಕಾಶ್ ಅಂತ ಹಾಕೊಳ್ತೀಯಲ್ಲ, ಅದು ನೀನು ದ್ರೋಹ ಅಲ್ವಾ?
ಮಾತಾಡ್ತೀವಿ.
ಹುಟ್ಟಿದೂರಿಗೆ ನೀನು ದ್ರೋಹ ಮಾಡಿದ್ರು ನಾವು ಸಮಾಜಕ್ಕೆ ಏನ್ ಕೊಡ್ತೀಯ ನೀನು?
ನಿಮ್ಗೆ ನೀನೇ ದ್ರೋಹ ಮಾಡಿಕೊಂಡು ಸಮಾಜಕ್ಕೆ ಏನ್ ಮಾಡ್ತೀನಿ? ನೀನು ದ್ರೋಹಿ. ಇನ್ನೊಬ್ಬರನ್ನ ಖಂಡಿಸೋಕ್ ಮೊದಲು ಮೊದಲು ನಿನ್ನ ನೀನು ಅರ್ಥ ಮಾಡ್ಕೋ. ನಿನ್ನ ಮುಂದೆ ನಿನ್ನ ವಿಚಾರ ಮಾತಾಡೋದಕ್ಕೆ ನಮ್ಗೆ ಅಸಹ್ಯ ಆಗ್ತದೆ. ಆದ್ರೆ ವಿಧಿ ಇಲ್ಲ, ನಮ್ಮ ಮುಖ ನಮ್ಮ ನಾಯಕರುಗಳನ್ನ ನೀನು ಮಾತನಾಡಿದಾಗ ಸಹಿಸ್ಕೊಂಡಿರೋಕ್ಕಾಗೋದಿಲ್ಲ. ಕೊನೆಯ ಎಚ್ಚರಿಕೆ, ನಿಮಗೆ ಮಾನ ಮರ್ಯಾದೆ ಇದ್ರೆ, ಸ್ವಾಭಿಮಾನ ಇದ್ರೆ, ಸ್ವಂತಿಕೆ ಇದ್ರೆ, ಸಮುದಾಯದ ಒಂದು ಗೌರವ ಆತ್ಮಾಭಿಮಾನ ನಿನ್ನಲ್ಲಿದ್ರೆ, ನೀನು ಮಾಡ್ತಕ್ಕಂಥ ಹೇಳಿಕೆ ನಿನ್ನದೇ ಆಗಿರ್ತಕ್ಕಂಥ ಸಮುದಾಯದ ಒಂದು ಮಾನವವನ್ನು ಇವತ್ತು ಬೀದಿಗಿರ್ತಾ ಇದೆ. ಇಂಥ ಸಮುದಾಯದ ಮುಖಂಡರು ಹೀಗೆ ಮಾಡ್ತಕ್ಕಂಥ ಆ ಸಮುದಾಯಕ್ಕೆ ಒಂದು ಕಪ್ಪು ಚುಕ್ಕೆ. ಆ ಕಾರಣದಿಂದ ಈ ಕೂಡಲೇ ನಿನ್ನ ಬಾಯಿ ಚಪಲ ನಿಲ್ಲಿಸು. ಒಂದು ಯಾವುದಾದ್ರೂ ಒಂದು ಗಂಭೀರವಾಗಿರ್ತಕ್ಕಂಥ ವಿಷಯಗಳಿಟ್ಟುಕೊಂಡು ಹೋರಾಟ ಮಾಡು, ಅದಕ್ಕೊಂದು ಅರ್ಥ ಆಯ್ತದೆ. ಮುಂದೆ ಇವತ್ತು ಹೇಳ್ತಾ ಇದ್ದೀವಿ, ಕೊತ್ತೂರು ಮಂಜಣ್ಣನವರು ಎರಡ್ ಸಾವಿರದ ಹದಿಮೂರರಲ್ಲಿ ಏನೋ ಕದ್ದ ಅಂತ. ಏನ್ ಕದ್ದಿದ್ದಾರೆ? ಅವರು ಆಗಿರ್ತಕ್ಕಂಥ ಅನುಭವಗಳು, ಯಾವುದೋ ದಾಖಲೆ ತೆಗೆದುಕೊಳ್ಳುವ ಒಂದು ಸಂದರ್ಭದಲ್ಲಿ ಅವ್ರು ಆಗಿರ್ತಕ್ಕಂಥ ಅನುಭವಗಳು, ಅವ್ರಿಗೆ ನೊಂದು ಚುನಾವಣೆ ಪ್ರತಿಯೊಬ್ಬರು ನಿಲ್ಬೇಕಂತಕ್ಕಂಥ ಆಸೆ ಇರ್ತದೆ. ಬಟ್ ಅವಕಾಶ ಕೊಟ್ಟಿದ್ದು ಯಾರು? ಅಧಿಕಾರಿಗಳು. ಜನ ಅವ್ರನ್ನ ಆಯ್ಕೆ ಮಾಡ್ತಾರೆ. ಅವ್ರ ವಿರುದ್ಧ ಯಾರು ಸೋತರು ಅವರು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಸಹ ಅವರು ಸಹ ರಾಜಿಯಾಗಿ ಕೋಲಾರದಲ್ಲಿ ಅವ್ರು ಗೆಲ್ಲೋದಕ್ಕೆ ಅವರು ಸಹ ಕಾರಣರಾಗ್ತಾರೆ. ಹದಿಮೂರು ತಿಂಗಳಲ್ಲಿ ಅವ್ರು ಗೆಲ್ತಾರೆ ಅಂತಂತಂದ್ರೆ, ಒಂದು ಈ ಕ್ಷೇತ್ರದ ಜನ ಅವತ್ತು ಸಂವಿಧಾನ ಅಪಾಯದಲ್ಲಿದೆ, ಈ ದೇಶದಲ್ಲಿ ಒಂದು ದಾರಿ ಹೋಗ್ಬೇಕಂತ ಎಲ್ಲ ಹೋರಾಟಗಾರರು ಮನಸ್ಸು ಮಾಡಿ ಅವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿದ್ದಾರೆ. ಆವತ್ತು ನಿನ್ನ ನಿನ್ನ ಮುಖ ಎಲ್ಲಿತ್ತು? ಇವತ್ತು ದಿಢೀರಂತ ಬಂದು ಅವ್ರ ಬಗ್ಗೆ ಹೇಳ್ತೀಯ. ಪ್ರತಿದಿನ ಆರೋಗ್ಯ ಸಮಸ್ಯೆ ಅಂತ ಹೋದಾಗ ಅವ್ರು ಸಹಾಯ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು. ವಿದ್ಯಾಭ್ಯಾಸಕ್ಕೆ ತೊಂದರೆ ಅಂತಂದಾಗ ಸಹಾಯ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಸಂದರ್ಭದಕ್ಕೆ ಬೆಳ್ಳಿ ರಥಗಳಿಗೆ ಅವರು ಒಂದು ಬಹುಮಾನವನ್ನ ಅವರು ವೈಯಕ್ತಿಕವಾಗಿ ಘೋಷಣೆ ಮಾಡಿದ್ದಾರೆ. ಇನ್ನು ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದಾದ್ರೂ ಇಲಾಖೆಗಳಲ್ಲಿ ಏನಾದರೂ ಅವರು ಹತ್ತು ರೂಪಾಯಿ ಏನಾದರೂ ಯಾರ ಹತ್ರ ಅಧಿಕಾರಿಗಳಿಗೆ ಅವರು ಏನಾದರೂ ಅವರು ಬೆದರಿಕೆ ಹಾಕ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ನಮಗೆ ಒಬ್ಬ ಅಪರೂಪದ ಶಾಸಕ ಸಿಕ್ಕಿದ್ದಾರೆ, ಅವ್ರನ್ನ ಉಳಿಸ್ಕೊಳ್ತೀವಿ ನಾವು, ಅವ್ರ ಮೇಲೆ ನಮ್ಗೆ ಅಭಿಮಾನ ಇದೆ. ನೀನು ಬಾಯಿ ಚಪ್ಪಲಿಗೆ ನೀನು ಮಾತನಾಡಬೇಡ, ನೀನು ಹೂಹಳ್ಳಿ ಪ್ರಕಾಶ್ ಪೋಸ್ಟ್ ತೆಗೆದಾಕ್ತೀನಿ ಸರ್. ನೀನು ನಿನ್ನ ನಿನ್ನ ಜನ್ಮಸ್ಥಳ ಯಾವುದು? ಬೈರಲ್ ಕೋರ್ಸು,
ಯಾವುದು?
ಮುತ್ತುಕದಲ್ಲಿ, ಮಾಲೂರು ತಾಲೂಕು ಮುತ್ತುಕದಲ್ಲಿ ಗ್ರಾಮ.
ಮಾಲೂರು ತಾಲೂಕು,
ಬಂದು ಇಲ್ಲಿ ಹೂಹಳ್ಳಿ ಪ್ರಕಾಶ್ ಅಂತ ಹೆಸರು ತಕೊಂಡು ಆ ಹೂವಳ್ಳಿಯಲ್ಲಿ ನಮ್ಮ ಗುರು ಸ್ಟಾರ್ ಮುನಿ ಅಂತಿದ್ರು ಅವರು, ಹೆಸರಾಂತ ಕುಸ್ತಿ ಪೈಲ್ವಾನ್ ಸ್ಟಾರ್ ಮುನಿ ಅವರು.
ಪೈಲ್ವಾನ್
ಅಗ್ನಿವೇಲು ನೀಗ್ರು ಅಂತ ಅಂತಾರಾಷ್ಟ್ರ ಮಟ್ಟದ ಕುಸ್ತಿಪಟುವನ್ನು ಸೋಲಿಸಿರ್ತಕ್ಕಂಥ ಅಗ್ನಿವೇಲು ನೀಗ್ರು ಸೋಲಿಸಿದ ಸ್ಟಾರ್ ಮುನಿಯವರ ಶಿಷ್ಯ ನಾನು. ಅವ್ರ ಮಕ್ಕಳು ಪೈಲ್ವಾನರಿದ್ದಾರೆ. ಆ ಗ್ರಾಮದಲ್ಲಿ ಸುಮಾರು ಒಂದು ಐವತ್ತು ಕುಟುಂಬಗಳು ಇವತ್ತು ಪೈಲ್ವಾನಗಳಿದ್ದಾರೆ, ಕೆಲವರು ಹೋರಾಟಗಾರರಿದ್ದಾರೆ.
ಹೌದು.
ಅದ್ರ ಮಧ್ಯೆ ನೀನ್ ಯಾಕಪ್ಪ ಹೂವಳ್ಳಿಗೆ ಹೋಗ್ಬಿಟ್ಟು ಆ ಹೂಗಳ ಮಧ್ಯೆ ನೀನು ಒಂದು ಮುಳ್ಳಾಗಿದ್ದೀಯಾ? ಈ ಸಮಾಜಕ್ಕೆ ಮುಳ್ಳಾಗ್ತಾ ಇದೆಯಾ? ನಿನ್ನ ಮಾತು ಗಂಭೀರವಾಗಿರಲಿ. ಇದು ಕೊನೆಯ ಎಚ್ಚರಿಕೆ, ಇದು ಕೊನೆಯ ಎಚ್ಚರಿಕೆ, ನಿನಗೆ ಕೊನೆಯ ಎಚ್ಚರಿಕೆ.